ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲ ನೋಟಕ್ಕೆ ಅವಳ ಸೌಂದರ್ಯ ಅವನ ಮನವನ್ನು ಸೂರೆಗೊಂಡರೂ ಅದನ್ನು ತೋರಿಸುವ ಮನಸ್ಸಿಲ್ಲ ಆ ಅಹಂಕಾರಿ ಸಿಡುಕುಮೂತಿ ಸಿದ್ದಪ್ಪನಿಗೆ. ಅರ್ಜೆಂಟಾಗಿ ಹುಡುಗಿಗೆ ಹತ್ತು ಲಕ್ಷ ಸಾಲ ಬೇಕಾಗಿತ್ತು. ಅವಳು ಕೇಳ್ತಿದ್ದಾಳೆ. ಹುಡುಗಿಗೆ ಸಾಲ ಸಿಗುತ್ತಾ ಅಥವಾ ಅವಮಾನವೇ ಕಟ್ಟಿಟ್ಟ ಬುತ್ತಿಯಾಗುತ್ತಾ? ಅವಳು ಡ್ರಾಪ್ ಕೊಟ್ಟಿದ್ದಕ್ಕೆ ದುಡ್ಡು ಕೊಡಲೇ ಎಂದು ಕೇಳಿದರೆ ಅವನ ಪಿತ್ತ ನೆತ್ತಿಗೇರಿ ಅವನ ಬೈಗಳು ತಿನ್ನಬೇಕಾಗಿತ್ತು. ಅದಕ್ಕಾಗಿ ಸುಮ್ಮನಿದ್ದಳು. ಗಾಡಿಯಿಂದ ಇಳಿದು ಅವಸರಾವಸರವಾಗಿ ಹಾಸ್ಪಿಟಲ್ನತ್ತ ಹೆಜ್ಜೆ ಹಾಕುತ್ತಿದ್ದವಳು. ಅವಳು ಗಾಡಿಯಿಂದ ಇಳಿದು ಹೋಗುತ್ತಿರುವುದನ್ನು ನೋಡುತ್ತಿದ್ದ ಎರಡು ಕಣ್ಣುಗಳು ಅವಳನ್ನೇ ಹಿಂಬಾಲಿಸಿಕೊಂಡು ಬಂದಿದ್ದವು. ಸೆಲ್ ಫೋನ್ನ ಬೆಳಕಿನಲ್ಲಿ ಅವಳು ಮುಂದೆ ಹೋಗುತ್ತಿದ್ದಳು. ಹಿಂದಿನಿಂದ ಬಂದ ವ್ಯಕ್ತಿಯ ಕೈಗಳು ಅವಳ ಸೊಂಟವನ್ನು ಬಳಸಿ ಅವಳನ್ನು ತನ್ನತ್ತ ಸೆಳೆದುಕೊಂಡವು. ಮೊದಲೇ ಹಣ ಹೊಂದಿಸಲಾಗದೆ ಟೆನ್ಷನ್ನಲ್ಲಿದ್ದವಳಿಗೆ ಮತ್ತೊಂದು ಆಘಾತ ಕಾದಿತ್ತು. ಅವಳು ತನ್ನ ಸೆಲ್ ಫೋನ್ನಲ್ಲಿ ಯಾರೊಂದಿಗೋ ಮಾತಾಡುತ್ತಾ ಬಂದಿದ್ದರಿಂದ ತನ್ನನ್ನು ಹಿಂಬಾಲಿಸಿ ಬಂದವನನ್ನು ಗಮನಿಸಿರಲಿಲ್ಲ. ಪಾಪ ಹುಡುಗಿಗೆ ಕಷ್ಟಗಳು ಒಂದರ ಮೇಲೊಂದು ಎರಗಿ ಬರುತ್ತಿದೆ. ಅವಳ ರಕ್ಷಣೆಗೆ ಅಲ್ಲಿ ಯಾರೂ ಇರಲಿಲ್ಲ. ಛೆ! ತಾನು ಅದೆಂತಹ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಟೆನ್ಷನ್ನಲ್ಲಿ ಅಕ್ಕ ಪಕ್ಕ ಯಾರಿದ್ದಾರೆ ಎಂದು ನೋಡದೆ ಬಂದಿದ್ದರಿಂದ ಆ ವ್ಯಕ್ತಿ ತನ್ನನ್ನು ಹಿಂಬಾಲಿಸಿದ್ದು ಗೊತ್ತೇ ಆಗಲಿಲ್ಲವಲ್ಲ. ಮೊದಲೇ ಮೂಗಿನ ತನಕ ಕುಡಿದಿದ್ದಾನೆ. ಅಲ್ಲದೆ ಬಲಿಷ್ಠನಾಗಿದ್ದಾನೆ. ಅವನಿಂದ ತಪ್ಪಿಸಿಕೊಳ್ಳಲು ಕೊಸರಾಡಲಾರಂಭಿಸಿದ್ದಳು. ಆ ವ್ಯಕ್ತಿಯ ಬಾಯಿಯಿಂದ ಮದ್ಯದ ಕಮಟು ವಾಸನೆ ಮೂಗಿಗೆ ರಾಚುತ್ತಿತ್ತು. ಆ ವಾಸನೆ ಅವಳಿಗೆ ಹೊಟ್ಟೆಯಲ್ಲಿದ್ದದ್ದೆಲ್ಲ ಮೇಲೆ ಬರುವಂತೆ ಆಗುತ್ತಿತ್ತು. ಅವನ ತುಟಿಗಳು ಇನ್ನೇನು ಅವಳ ಕೆನ್ನೆಯನ್ನು ಸೋಕುವುದರಲ್ಲಿತ್ತು. ಆಗಲೇ. ಆಗಿಂದ ಯಾವುದಾದರೂ ಹೊಸ ಮಾಲ್ ಸಿಗುತ್ತಾ ಅಂತ ಕಾಯ್ತಾ ಇದ್ದೆ. ಇಷ್ಟು ಹೊತ್ತು ಕಾದಿದ್ದು ಸಾರ್ಥಕವಾಯಿತು. ಇಂದು ನನ್ನ ಅದೃಷ್ಟ ತುಂಬಾ ಚೆನ್ನಾಗಿದೆ. ಒಳ್ಳೆಯ ಚಿಂದುಳ್ಳಿ ಚೆಲುವೆನೇ ಸಿಕ್ಕಿಬಿಟ್ಟಳು. ಒಳ್ಳೆಯ ರಸಪೂರಿ ಮಾವಿನ ಹಣ್ಣಿನ ಹಾಗಿದ್ದೀಯಲ್ಲೇ, ಎಲ್ಲಿಂದ ತಿನ್ನೋಕೆ ಶುರು ಮಾಡ್ಲಿ? ಅವಳಿಗೆ ತೀರಾ ಅಸಹ್ಯ ಎನಿಸಿತು. ಅವನ ಮಾತು, ನಡೆ, ನುಡಿ ಮಾತ್ರವಲ್ಲ, ನುಂಗುವಂತೆ ನೋಡುತ್ತಿರುವ ಆ ಕಾಮುಕ ದೃಷ್ಟಿ ಬೇರೆ. ಅವನ ಕೈ ಸ್ಪರ್ಶವಾದ ಜಾಗ ಕೆಂಡ ಸೋಕಿದಂತೆ ಉರಿಯುತ್ತಿತ್ತು. ಹೇಗಪ್ಪಾ ಇವನಿಂದ ತಪ್ಪಿಸಿಕೊಂಡು ಹೋಗೋದು ಯೋಚಿಸುತ್ತಿದ್ದಾಗಲೇ ಆಗಲೇ ಅನಿರೀಕ್ಷಿತ ಘಟನೆಯೊಂದು ನಡೆದೇ ಹೋಗಿತ್ತು. ಆ ವ್ಯಕ್ತಿಯ ತುಟಿ ಕೆನ್ನೆ ಸೋಕುವ ಮೊದಲೇ ಅವನ ತಲೆಗೆ ಬಲವಾದ ಏಟು ಬಿದ್ದಿತ್ತು. ಮಾತ್ರವಲ್ಲ ಅವನು ಆ ಏಟಿಗೆ ತತ್ತರಿಸಿ ಕೆಳಗೆ ಬಿದ್ದು ಬಿಟ್ಟಿದ್ದ. ಅವನಿಗೆ ಬೂಟು ಕಾಲುಗಳಿಂದ ಬಲವಾದ ಒದೆಯೂ ಬಿದ್ದಿತ್ತು. ನೆಲದಲ್ಲಿ ಬಿದ್ದು ನೋವು ತಾಳಲಾರದೆ ಒದ್ದಾಡುತ್ತಿದ್ದ ಆ ಕುಡುಕ ವ್ಯಕ್ತಿ. ಏಯ್ ರ್ಯಾಸ್ಕಲ್, ಹುಡುಗಿಯ ಮೈ ಮುಟ್ಟೋಕೆ ಬರ್ತೀಯೇನೋ ನೋಡೋಣ, ಇನ್ನೊಂದ್ಸಲ ಈ ಹುಡುಗಿ ಮೈ ಮುಟ್ಟೋಕೆ ಬಾ ನೋಡ್ತೀನಿ, ನಿನ್ನ ಹುಟ್ಟಿಲ್ಲ ಅನ್ನಿಸ್ಬಿಡ್ತೀನಿ ನೆಲದಲ್ಲಿ ಬಿದ್ದವನಿಗೆ ಬೂಟು ಕಾಲಿನಿಂದ ಒದೆಯುತ್ತಾ ಹೇಳಿದ್ದ ಭವಿಷ್ ತೇಜಸ್ವಿ ಅಗ್ನಿಹೋತ್ರಿ. ಯಾರೋ ಬಂದು ತನ್ನನ್ನು ರಕ್ಷಿಸುತ್ತಿದ್ದಾರೆಂದಾಗ ಅವಳಿಗೆ ಹೋದ ಜೀವ ಬಂದಂತಾಗಿತ್ತು. ಅವಳು ಧ್ವನಿ ಬಂದತ್ತ ತಿರುಗಿ ನೋಡಿದಳು. ಬಾಯಿ ಹೇಳಲಾಗದ ನೂರು ಕೃತಜ್ಞತೆಗಳಿತ್ತು ಆ ಕಣ್ಣ ನೋಟದಲ್ಲಿ. ಇಂದು ತನ್ನ ಮಾನ ಹರಾಜಾಗಿ ಹೋಯಿತು ಎಂದೇ ಅಂದುಕೊಂಡಿದ್ದಳು ಹುಡುಗಿ. ಅವನು ಮುಖ ಮೂತಿ ನೋಡದೆ ಒದ್ದಿದ್ದರಿಂದ ಆ ರ್ಯಾಸ್ಕಲ್ನ ಮುಖದಿಂದ ರಕ್ತ ಒಸರುತ್ತಿತ್ತು. ಇನ್ನು ನಾಲ್ಕೇಟು ಬಿದ್ದಿದ್ದರೆ ಅವನು ಖಂಡಿತವಾಗಿಯೂ ಶಿವನ ಪಾದ ಸೇರಿಬಿಡುತ್ತಿದ್ದನೇನೋ ಅಷ್ಟು ಥಳಿಸಿದ್ದ ಭವಿಷ್. ಒಂದು ವೇಳೆ ಆ ದುಷ್ಟ ವ್ಯಕ್ತಿಗೆ ಏನಾದರೂ ಹೆಚ್ಚು ಕಡಿಮೆಯಾದರೆ? ತುಂಬಾ ಭಯವಾಗುತ್ತಿತ್ತು ಹುಡುಗಿಗೆ.
ಪ್ಲೀಸ್ ಸರ್, ಅವನು ಈಗಾಗ್ಲೇ ಬುದ್ಧಿ ಕಲ್ತಿರ್ತಾನೆ. ಅವನನ್ನ ಇನ್ನೇನು ಮಾಡೋಕೆ ಹೋಗ್ಬೇಡಿ, ಬಿಟ್ಬಿಡಿ ಸರ್ ಕೊನೆಗೆ ಆ ಹುಡುಗಿಯೇ ಕೇಳಿಕೊಂಡಿದ್ದಳು. ಆದರೆ ಭವಿಷ್ಗೆ ಆ ವ್ಯಕ್ತಿಯನ್ನು ಬಿಡುವ ಮನಸ್ಸೇ ಇರಲಿಲ್ಲ. ಅವಳ ಆಪದ್ಬಾಂಧವ. ಅದು ಯಾವ ಮಾಯೆಯಲ್ಲಿ ಅವಳನ್ನ ಹಿಂಬಾಲಿಸಿಕೊಂಡು ಬಂದಿದ್ದನೋ ಅವಳಿಗೆ ಗೊತ್ತೇ ಆಗಿರಲಿಲ್ಲ. ಮತ್ತೆ ತನ್ನನ್ನು ರಕ್ಷಿಸಿದ್ದಾನೆ. ಹಾಗೆಂದು ಅವಳ ಬಗ್ಗೆ ಮೆದು ಭಾವನೆಯೇ ಇಲ್ಲ ಹುಡುಗನಿಗೆ. ಏಟು ತಿಂದವನ ಮೈ ಪೂರ್ತಿ ಹಣ್ಣುಗಾಯಿ ನೀರುಗಾಯಿ ಮಾಡಿದಂತಾಗಿತ್ತು. ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆಯೂ ಸಿಕ್ಕಿತ್ತು. ತಪ್ಪು ಮಾಡಹೊರಟವನಿಗೆ ಶಿಕ್ಷೆ ಕೊಟ್ಟಿದ್ದನಲ್ಲ ಅದಕ್ಕಾಗಿ. ಭವಿಷ್ ಹೇಳಿದ, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ನೀನ್ ಮಾಡಿದ ತಪ್ಪಿಗೆ ತಪ್ಪು ಮಾಡಿದ ತಕ್ಷಣಾನೇ ಸರಿಯಾದ ಬಹುಮಾನ ಸಿಕ್ಕಿತಲ್ಲ. ಇನ್ನು ಬೇಗ ಇಲ್ಲಿಂದ ರೈಟ್ ಹೇಳು, ಇಲ್ಲ ಅಂದ್ರೆ ಮತ್ತೆ ಒದೆ ಬೀಳುತ್ತೆ. ಆದರೆ ಆ ದುರುಳನಿಗೆ ಎದ್ದು ಕೂರಲೇ ಸಾಧ್ಯವಾಗುತ್ತಿಲ್ಲ. ಇನ್ನು ಓಡಿ ಹೋಗುವುದಾದರೂ ಎಲ್ಲಿಗೆ? ಆದರೂ ಏಟು ಕೊಟ್ಟವ ಹೇಳಿದಂತೆ ನಡೆದುಕೊಳ್ಳುವವ ಎಂದು ನೋಡಿದ ತಕ್ಷಣವೇ ಅವನಿಗೆ ಅರಿವಾಗಿತ್ತಲ್ಲ, ಆದ್ದರಿಂದ ಬದುಕಿದರೆ ಸಾಕು ಎಂದುಕೊಂಡವನು ಅದು ಹೇಗೋ ಎದ್ದು ತೆವಳಿಕೊಂಡು ಅಲ್ಲಿಂದ ಮಾಯವಾಗಿಬಿಟ್ಟ. ಈಗ ಭವಿಷ್ನ ದೃಷ್ಟಿ ಆ ಹುಡುಗಿಯತ್ತ ತಿರುಗಿತ್ತು. ಭವಿಷ್ ಆ ಹುಡುಗಿಯನ್ನು ನೋಡಲು ಅವಳೂ ಅವನನ್ನೇ ನೋಡುತ್ತಿದ್ದಳು. ಅವನ ಕಣ್ಣಲ್ಲಿ ಕೆಂಡದುಂಡೆಗಳನ್ನು ಕಾರುತ್ತಿದ್ದವ ಮುಖ ನೋಡಲು ತುಸು ಭಯವೇ ಆಗಿತ್ತು ಹುಡುಗಿಗೆ. ತಪ್ಪೆಲ್ಲ ಅವಳದೇ ಎಂಬಂತೆ ಅವಳ ಮೇಲೆ ರೇಗಿಬಿಟ್ಟಿದ್ದ. ಈ ರಾತ್ರಿ ಹೊತ್ತು ನಡ್ಕೊಂಡು ಹೋಗುವಾಗ ಮೈಯೆಲ್ಲ ಕಣ್ಣಾಗಿರ್ಬೇಕು. ಅದು ಬಿಟ್ಟು ಯಾವುದೋ ಜ್ಞಾನದಲ್ಲಿ ಹೋದ್ರೆ ಹೀಗೆ ಆಗೋದು. ಇವತ್ತೇನೋ ನಾನಿದ್ದೆ ಸರಿ ಹೋಯ್ತು. ಇಲ್ಲ ಅಂದ್ರೆ ನೀವಿಲ್ಲಿ ಈ ಭೂಮಿ ಒಳಗೆ ಹೂತು ಹೋದ್ರೂ ಕೇಳೋಕೆ ಯಾರೂ ಬರ್ತಾ ಇರ್ಲಿಲ್ಲ. ಅಲ್ಲಾರೀ, ನಿಮಗೆ ತೊಂದರೆ ಆಗುತ್ತೆ ಅಂತ ನಿಮ್ಮ ರಕ್ಷಣೆಗೆ ಬಂದ್ರೆ ಅವನಿಗೆ ಸಪೋರ್ಟ್ ಮಾಡೋ ಥರ ಮಾತಾಡ್ತಾ ಇದ್ದೀರಲ್ಲ ನೀವು. ಅವನಿಗೆ ಹೊಡೆದಿದ್ದೆ ತಪ್ಪು ಅನ್ನೋ ರೀತಿಯಲ್ಲಿ ನನ್ನ ಹತ್ತಿರ ವಾದ ಮಾಡ್ತಾ ಇದ್ದೀರಲ್ಲ. ಅಂದ್ರೆ ನೀವು ಕೂಡ ಅವನ ಬಿಹೇವಿಯರನ್ನ ಇಷ್ಟಪಡ್ತೀರಿ ಅಂತ ಆಯ್ತು. ಅವನ ಬಿಹೇವಿಯರ್ ನಿಮ್ಗೆ ಇಷ್ಟವಾಯ್ತು ಅಂತ ಅಂದ್ಕೊಳ್ಳಲ್ಲ. ಹಾಗಿದ್ಮೇಲೆ ಪ್ಲೀಸ್ ಹೆಲ್ಪ್ ಮೀ, ಯಾರಾದರೂ ಬಂದು ನನ್ನ ಕಾಪಾಡಿ ಅಂತ ಕಿರಿಚಿದ್ದು ಯಾಕಾಗಿ? ಅವನು ಅವಳ ಮೇಲೆ ರೇಗಿ ಹೇಳಿದ. ವ್ಯಂಗ್ಯದ ಬಾಣದಿಂದ ಇರಿದಿದ್ದ. ಅದು ಹಾಗಲ್ಲ ಸರ್, ನಂಗೆ ಹೆಲ್ಪ್ ಮಾಡೋಕೆ ಹೋಗಿ ಆಮೇಲೆ ಅವನೇನಾದರೂ ಸತ್ತು ಗಿತ್ತು ಹೋದ್ರೆ? ಪಾಪ ನೀವು ನಂಗೆ ಸಹಾಯ ಮಾಡೋಕೆ ಅಂತ ಬಂದು ನೀವು ಜೈಲು ಶಿಕ್ಷೆ ಅನುಭವಿಸೋ ಹಾಗೆ ಆಗ್ಬಾರ್ದು ಅಲ್ವಾ? ನನ್ನಿಂದಾಗಿ ನಿಮ್ಮ ಫ್ಯೂಚರ್ ಹಾಳಾಗ್ಬಾರ್ದು ಅಂತ ಅದಕ್ಕಾಗಿ ಬೇಡ ಅಂತ ಹೇಳ್ದೆ. ವಿನಯದಿಂದಲೇ ಹೇಳಿದ್ದಳು ಹುಡುಗಿ. ಅವಳು ಎಷ್ಟು ಭಯಪಟ್ಟಿದ್ದಳೆಂದರೆ ಅವಳ ಸ್ವರ ಈಗಲೂ ನಡುಗುತ್ತಿತ್ತು. ಸ್ವರ ಮಾತ್ರವಲ್ಲ, ಇಡೀ ದೇಹವೇ ಕಂಪಿಸು ಭಯದಿಂದಾಗಿ ಕಂಪಿಸುತ್ತಿತ್ತು. ಈಗಾಗಲೇ ಆ ಹುಡುಗಿಗೆ ಭವಿಷ್ನ ಒರಟುತನದ ಪರಿಚಯವಾಗಿತ್ತಲ್ಲ. ಹುಡುಗಿ ಈಗಲೂ ಅವನ ಕೆಂಡಕಾರುವ ಕಣ್ಣುಗಳನ್ನು ದೃಷ್ಟಿಸಲು ಸಾಧ್ಯವಾಗದೆ ಕೆಳಗೆ ನೋಡುತ್ತಿದ್ದಳು. ಭವಿಷ್ ಎಂದರೆ ಏನೋ ಭಯ ಹುಡುಗಿಗೆ. ಅವನ ಬಾಯಿ ಅವಳ ಬಗ್ಗೆ ಹಾಗೆಲ್ಲ ಕಮೆಂಟ್ ಮಾಡಿದರೂ ಅವಳು ಅಂತಹ ಹುಡುಗಿಯಲ್ಲ ಎಂದು ಅವನಿಗೂ ಅರಿವಾಗಿತ್ತು. ಸಭ್ಯ ಹುಡುಗಿ ಇವಳು ಎಂದುಕೊಂಡವನು ತನ್ನ ಮನಸ್ಸಲ್ಲೇ ಹೇಳಿಕೊಂಡ.
ಈಗಲೂ ನಿಮ್ಮಂಥವರು ಈ ಪ್ರಪಂಚದಲ್ಲಿ ಇದ್ದಾರಾ? ಮನುಷ್ಯತ್ವ ಇರ್ಬೇಕು, ಆದ್ರೆ ಇಂತಹ ಮೃಗಗಳ ಬಳಿ ಅಲ್ಲ. ನಿಮ್ಮಷ್ಟು ಸಾಫ್ಟ್ ಆಗಿರೋ ಹುಡುಗಿಗೆ ಈ ಪ್ರಪಂಚದಲ್ಲಿ ಬದುಕೋಕೆ ತುಂಬಾ ಕಷ್ಟ ಇದೆ. ಭವಿಷ್ ತನ್ನ ಮನದಲ್ಲೇ ಹೇಳಿಕೊಂಡಿರುವುದನ್ನು ಅವಳು ಕೇಳಲು ಸಾಧ್ಯವಿಲ್ಲವಲ್ಲ. ಹುಂ, ಇನ್ನಾದ್ರೂ ಅತ್ತಿತ್ತ ಹೋಗುವಾಗ ಸ್ವಲ್ಪ ಕಣ್ಣು ಬಿಟ್ಟು ನೋಡೋದನ್ನ ಕಲೀರಿ. ನಿಮ್ಮಂಥ ಹುಡುಗಿಯರು ಸ್ವಲ್ಪ ಕೇರ್ಫುಲ್ ಆಗಿರೋಕೆ ಯಾವಾಗ ಅಭ್ಯಾಸ ಮಾಡ್ಕೋತಾರೋ? ಈಗಲೂ ಅವನ ಧ್ವನಿಯಲ್ಲಿ ಒರಟುತನ ಮನೆ ಮಾಡಿತ್ತು. ಆಗಲೇ ಆ ಹುಡುಗಿಗೆ ಅರ್ಥವಾಗಿತ್ತು, ಇವನು ಬಾಯಿಯಲ್ಲಿ ಒರಟನಾದರೂ ಇವನ ಹೃದಯದೊಳಗೊಂದು ಒಳ್ಳೆಯ ಮನಸ್ಸಿದೆ, ಸಹಾಯ ಮಾಡುವ ಮನೋಭಾವವಿದೆ. ನಿಮಗೆ ತುಂಬಾ thanks, ಒಂದಲ್ಲ ಎರಡು ಬಾರಿ ನಂಗೆ ಹೆಲ್ಪ್ ಮಾಡಿದ್ದೀರಾ. ಅವನ ಹೆಸರು ಕೇಳಲು ಅವಳಿಗೆ ಸಂಕೋಚವಾಯಿತು. ಗಾಡಿಯ ನಂಬರ್ ನೋಟ್ ಮಾಡಿ ಇಟ್ಟುಕೊಂಡಿದ್ದಳು ಹುಡುಗಿ. ಅದೇಕೋ ಗೊತ್ತಿಲ್ಲ, ಹುಡುಗಿಗೆ ಹೇಗಾದರೂ ಮಾಡಿ ಅವನು ಯಾರೆಂದು ತಿಳಿಯಬೇಕೆಂಬ ಕುತೂಹಲವಿತ್ತು. ಆ ಕಾರು ಅವನ ಹೆಸರಲ್ಲಿ ಇದ್ದರೆ ಅವನಾರೆಂದು ತಿಳಿಯಬಹುದೆಂದು ನಂಬರ್ ನೋಟ್ ಮಾಡಿ ಇಟ್ಟುಕೊಂಡಿದ್ದಳು. ಆದರೆ ಭವಿಷ್ ಆ ಬಗ್ಗೆ ಯಾವ ಆಸಕ್ತಿಯನ್ನೂ ತೋರಿಸಿರಲಿಲ್ಲ. ಹುಂ, ನೀವು ಒಳಗೆ ಹೋಗುವ ತನಕ ನಾನು ನಿಮ್ಮ ಹಿಂದೆನೇ ಬರ್ತೀನಿ. ಆಗ ಡ್ರೈವರ್ ಕೆಲಸ ಮಾಡಾಯ್ತು, ಈಗ ಬಾಡಿಗಾರ್ಡ್ ಕೆಲಸ. ಧ್ವನಿಯಲ್ಲಿ ಸ್ವಲ್ಪವೂ ಮೃದುತ್ವವೇ ಇಲ್ಲ. ಅದೇ ಒರಟುತನ ಅವನಲ್ಲಿ. ಅದೇಕೋ ಗೊತ್ತಿಲ್ಲ, ಹುಡುಗಿಗೆ ಅವನು ಎರಡು ಸಲ ಸಹಾಯ ಮಾಡಿದ ಬಳಿಕ ಮೊದಲಿನಷ್ಟು ಭಯವಿಲ್ಲ. ಹೇಗೂ ಎರಡು ಬಾರಿ ಉಪಕಾರ ಮಾಡಿದವನ ಬಳಿ ಮೂರನೇ ಬಾರಿ ಕೇಳುವುದು ತಪ್ಪಲ್ಲವೆಂದುಕೊಂಡವಳು ಅವನನ್ನೇ ದೀರ್ಘವಾಗಿ ನೋಡಿದಳು. ನೋಡಲು ತುಂಬಾ ಶ್ರೀಮಂತರ ಹಾಗೆ ಕಾಣಿಸ್ತಾ ಇದ್ದಾನೆ. ಈಗ ಬೇಕಿರೋದು ಹೃದಯ ಶ್ರೀಮಂತಿಕೆಯಷ್ಟೇ. ಕಲ್ಲು ಹೊಡೆದು ನೋಡೋಣ. ಗುರಿ ತಲುಪಿದರೆ ಸಂತೋಷ, ಇಲ್ಲದಿದ್ದರೆ ನಷ್ಟವೇನೂ ಇಲ್ಲವಲ್ಲ. ಯಾಕ್ರೀ ನನ್ನ ಹಾಗೆ ನೋಡ್ತಾ ಇದ್ದೀರಾ? ನನ್ನ ಮುಖದಲ್ಲೇನಿದೆ ಅಂತಹದು? ಅವನು ಸುಡುನೋಟ ಬೀರುತ್ತಾ ಪ್ರಶ್ನಿಸಿದ್ದ. ಎಕ್ಸ್ಕ್ಯೂಸ್ ಮೀ ಸರ್, ಅದು ನಂಗೆ ನಾಳೆ ಅರ್ಜೆಂಟಾಗಿ ಹತ್ತು ಲಕ್ಷ ರೂಪಾಯಿ ಬೇಕಾಗಿತ್ತು. ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ. ಸಾಲದ ರೂಪದಲ್ಲಿ ನಂಗೆ ದುಡ್ಡು ಕೊಟ್ಟರೆ ತುಂಬ ಉಪಕಾರ ಆಗ್ತಾ ಇತ್ತು. ಜೀವಮಾನ ಪೂರ್ತಿ ದುಡಿದಾದ್ರೂ ನಾನು ಸಾಲ ತೀರಿಸ್ತೀನಿ ಸರ್. ನನ್ನ ಮೇಲೆ ನಂಬಿಕೆ ಇಡಿ. ದುಡ್ಡು ಕಟ್ಟಲ್ಲಾಂದ್ರೆ ನಮ್ಮಪ್ಪಂಗೆ ಆಪರೇಷನ್ ಮಾಡಲ್ಲ. ಆಪರೇಷನ್ ಆಗದೇ ಇದ್ರೆ. ಹುಡುಗಿಗೆ ಮುಂದೆ ಮಾತಾಡಲಾಗಲಿಲ್ಲ. ಅವಳ ಗಂಟಲು ಕಟ್ಟಿತ್ತು. ನಮ್ ಹೀರೋ ವಿಶು ಹುಡುಗಿಗೆ ಸಹಾಯ ಮಾಡ್ತಾನಾ ಅಥವಾ ಅಹಂಕಾರದ ಮಾತಾಡಿ ಅವಳನ್ನು ಮತ್ತೂ ನೋಯಿಸುತ್ತಾನಾ? ವೀಕ್ಷಕರೇ, ನಿಮ್ಮ ಅಪೇಕ್ಷೆಯ ಮೇರೆಗೆ ಈ ಕಥೆಯನ್ನು ದಿನ ಹಾಕ್ತಾ ಇದ್ದೀನಿ. ಯಾರೆಲ್ಲ ಬೇಕು ಅಂತ ಹೇಳಿದಿರೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ನಿಮಗೆ ನಾನು ಹಾಕೋ ಕತೆಗಳು ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.